ಹಾಯ್, ನಮಸ್ಕಾರ ಸ್ನೇಹಿತರೆ, Infohub360° Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ನಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮತ್ತು ಕರಿಯರ್ ಗೈಡೆನ್ಸ್ ಇವೆಲ್ಲವನ್ನು ನಿಖರವಾಗಿ Kannada ದಲ್ಲಿ ನೀಡಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಸ್ನೇಹಿತ್ರೆ, ಇವತ್ತು ನಾವು ಮಾತನಾಡೋದು ರೈತರಿಗೆ ಸರ್ಕಾರದಿಂದ ಬಂದಿರುವ ಒಂದು ದೊಡ್ಡ ಸಂತೋಷದ ಸುದ್ದಿ ಬಗ್ಗೆ. ಹೌದು, Karnataka ಸರ್ಕಾರ ರೈತರ ಹಿತದೃಷ್ಟಿಯಿಂದ ಬೆಳೆ ಪರಿಹಾರ ಮೊತ್ತವನ್ನು ಹೆಚ್ಚಿಸುವ ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಇದು ಸಾವಿರಾರು ರೈತರ ಕಣ್ಣಲ್ಲಿ ಮತ್ತೆ ಆಶಾದೀಪ ಬೆಳಗಿಸಿದಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಅಕಾಲಿಕ ಮಳೆ, ಭಾರೀ ಗಾಳಿ, ಪ್ರವಾಹ ಮತ್ತು ಕೆಲವೆಡೆ ಒಣಹವೆಯಿಂದ ರೈತರಿಗೆ ದೊಡ್ಡ ಮಟ್ಟದ ನಷ್ಟ ಉಂಟಾಗಿದೆ. ಬಿತ್ತನೆ ಮಾಡಿದ ಬೆಳೆಗಳು ಸಂಪೂರ್ಣ ಹಾಳಾಗಿವೆ. ಕೆಲವೆಡೆ ಬೆಳೆನಾಶದ ಪ್ರಮಾಣ 70% ಮೀರಿದೆ. ಈ ಪರಿಸ್ಥಿತಿಯಲ್ಲಿ ರೈತರ ಕಷ್ಟವನ್ನು ಸರ್ಕಾರ ಗಮನದಲ್ಲಿಟ್ಟುಕೊಂಡು ಪರಿಹಾರ ಮೊತ್ತದಲ್ಲಿ ಹೆಚ್ಚಳ ಮಾಡಲು ನಿರ್ಧರಿಸಿದೆ. ಇದು ರೈತರಿಗೆ ಕೇವಲ ಹಣದ ಸಹಾಯವಲ್ಲ, ಅವರ ಬದುಕಿನ ಹೋರಾಟಕ್ಕೆ ಒಂದು ನಿಜವಾದ ಬೆಂಬಲ. ಬೆಳೆ ಪರಿಹಾರ ಎಂದರೇನು? ಕೆಲವರಿಗೆ ಸಂಶಯ ಇರಬಹುದು, ಬೆಳೆ ಪರಿಹಾರ ಅಂದ್ರೇನು? ಸಣ್ಣವಾಗಿ ಹೇಳೋದಾದ್ರೆ, ಬೆಳೆ ಹಾನಿಯಾದಾಗ ಸರ್ಕಾರ ರೈತರಿಗೆ ನೀಡುವ ಆರ್ಥಿಕ ಸಹಾಯವನ್ನೇ ಬೆಳೆ ಪರಿಹಾರ ಅಂದ್ರೆ. ಉದಾಹರಣೆಗೆ, ಒಬ್ಬ ರೈತ 2 ಎಕರೆ ಭೂಮಿಯಲ್ಲಿ ಭತ್ತ ಅಥವಾ ಜೋಳ ಬಿತ್ತಿದ್ದರೆ, ಆ ಬೆಳೆ ಮಳೆ ಬಾರದ ಕಾರಣದಿಂದ ಅಥವಾ ಪ್ರವಾಹದಿಂದ ಹಾನಿಯಾದರೆ ಸರ್ಕಾರ ಆ ನಷ್ಟಕ್ಕೆ ಕೆಲವು ಪ್ರಮಾಣದ ಹಣ ಪರಿಹಾರವಾಗಿ ನೀಡುತ್ತದೆ. ಹಿಂದೆ ಈ ಮೊತ್ತ ಕಡಿಮೆ ಇತ್ತು, ಈಗ ಅದನ್ನು ಸರ್ಕಾರ ಹೆಚ್ಚಿಸಿದೆ. ಈಗ ನೋಡೋಣ ಎಷ್ಟು ಹೆಚ್ಚಳ ಮಾಡಲಾಗಿದೆ ಅಂತ. ಪ್ರದೇಶ: ಹಿಂದೆ ಇದ್ದ ಮೊತ್ತ ಪ್ರತಿ ಹೆಕ್ಟೇರ್ಗೆ, ಈಗ ಹೆಚ್ಚಿಸಿರುವ ಮೊತ್ತ ಪ್ರತಿ ಹೆಕ್ಟೇರ್ಗೆ. ಒಣ ಭೂಮಿ ಪ್ರದೇಶ 6,800 ರೂಪಾಯಿ, 8,500 ರೂಪಾಯಿ. ನೀರಾವರಿ ಪ್ರದೇಶ 13,500 ರೂಪಾಯಿ, 15,000 ರೂಪಾಯಿ. ತೋಟಗಾರಿಕೆ ಬೆಳೆಗಳು 28,000 ರೂಪಾಯಿ, 31,000 ರೂಪಾಯಿ. ಈ ಹೆಚ್ಚಳದಿಂದ ಸಾವಿರಾರು ರೈತರಿಗೆ ನೇರವಾಗಿ ಲಾಭವಾಗಲಿದೆ. ಮತ್ತು ಮುಖ್ಯವಾಗಿ ಈ ಹಣವನ್ನು ಡಿಬಿಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಟ್ಸ್ ಟ್ರಾನ್ಸ್ಫರ್ ಮೂಲಕ ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗುತ್ತಿದೆ. ಸರ್ಕಾರದ ಪ್ರಕಾರ ರಾಜ್ಯಾದ್ಯಂತ ಸುಮಾರು 12.87 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಹಾನಿಯಾಗಿದೆ. ಹೀಗಾಗಿ ಸರ್ಕಾರವು ಈ ಹಣವನ್ನು ಪರಿಹಾರ ನಿಧಿಯಿಂದ ನಿಗದಿತ ರೀತಿಯಲ್ಲಿ ಬಿಡುಗಡೆ ಮಾಡಿದೆ. ಮಳೆ ಮತ್ತು ಗಾಳಿ ಪ್ರವಾಹದಿಂದ ತೀವ್ರ ಹಾನಿಯಾದ ಪ್ರದೇಶಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ಪರಿಹಾರ ನೀಡಲಾಗುತ್ತಿದೆ. ಮುಂದಿನ ಹಂತದಲ್ಲಿ ಉಳಿದ ಜಿಲ್ಲೆಗಳಿಗೂ ನಿಧಿ ಬಿಡುಗಡೆಯಾಗಲಿದೆ. ರೈತರು ಈ ಹಣ ಪಡೆಯಲು ಮಾಡಬೇಕಾದದ್ದು. ರೈತ ಸ್ನೇಹಿತರೆ, ನಿಮಗೆ ಈ ಪರಿಹಾರ ಮೊತ್ತ ಸಿಗಲು ಕೆಲವೊಂದು ನಿಯಮಗಳನ್ನು ಪೂರೈಸಬೇಕು. ನಿಮ್ಮ ಹೆಸರು ಹಾನಿ ಪಟ್ಟಿಯಲ್ಲಿ ಇರಬೇಕು. ಅದನ್ನು ಗ್ರಾಮ ಪಂಚಾಯತ್ ಅಥವಾ ತಾಲ್ಲೂಕು ಕೃಷಿ ಇಲಾಖೆಯಿಂದ ತಪಾಸಣೆ ಮಾಡಿಸಿಕೊಳ್ಳಿ. ಬೆಳೆಹಾನಿ ವರದಿ ಪರಿಶೀಲನೆ ಮಾಡಿ. ಅಧಿಕಾರಿಗಳು ಅಥವಾ ಗ್ರಾಮ ಕೃಷಿ ಸಹಾಯಕರು ನೀಡುವ ವರದಿ ಮುಖ್ಯ.
PM Kisan ರೈತ ನೋಂದಣಿ ಪೋರ್ಟಲ್ನಲ್ಲಿ ನಿಮ್ಮ ನೋಂದಣಿ ಇರಬೇಕು. ಬೆಳೆಹಾನಿಯ ಪ್ರಮಾಣ ಕನಿಷ್ಠ 33% ಇರಬೇಕು ಎಂದು ಸರ್ಕಾರ ನಿಗದಿ ಮಾಡಿದೆ. ಬ್ಯಾಂಕ್ ಖಾತೆ ಆಧಾರ್ಗೆ ಲಿಂಕ್ ಆಗಿರಬೇಕು. ಇಲ್ಲದಿದ್ದರೆ ಹಣ ನೇರವಾಗಿ ಕ್ರೆಡಿಟ್ ಆಗುವುದಿಲ್ಲ. ಕೆವೈಸಿ ವಿವರಗಳು ಸರಿಯಾಗಿರಬೇಕು. ನಿಮ್ಮ ಹೆಸರು, ಖಾತೆ ಸಂಖ್ಯೆ, ಐಎಫ್ಎಸ್ಸಿ ಕೋಡ್ ಎಲ್ಲವೂ ಸರಿಯಾಗಿ ಇರಬೇಕು. ಈ ಎಲ್ಲ ಅಂಶಗಳು ಸರಿಯಾಗಿದ್ದರೆ ಸರ್ಕಾರದಿಂದ ಬಂದ ಪರಿಹಾರ ಮೊತ್ತ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಬರಲಿದೆ? ಈ ಬಾರಿ ಮೊದಲ ಹಂತದಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡಿರುವ ಜಿಲ್ಲೆಗಳು ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ. ಈ ಜಿಲ್ಲೆಗಳಲ್ಲಿ ಕಳೆದ ತಿಂಗಳಲ್ಲಿ ಅತಿಯಾದ ಮಳೆ ಮತ್ತು ಗಾಳಿ ಹಾನಿ ವರದಿಯಾಗಿರುವುದರಿಂದ ಮೊದಲಿಗರಾಗಿ ಪರಿಹಾರ ಸಿಗಲಿದೆ. ಮುಂದಿನ ಹಂತಗಳಲ್ಲಿ ಉಳಿದ ಜಿಲ್ಲೆಗಳಿಗೂ ನಿಧಿ ಬಿಡುಗಡೆಯಾಗಲಿದೆ. ಹಣ ಬಂದಿದೆಯೇ ಎಂದು ನೋಡಲು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುವ ಲಿಂಕ್ ಕ್ಲಿಕ್ ಮಾಡಿ. ನಿಮ್ಮ ಪಿಎಂ ಕಿಸಾನ್ ರೈತ ಪೋರ್ಟಲ್ನಲ್ಲಿ ಬ್ಯಾಂಕ್ ಕ್ರೆಡಿಟ್ ಸ್ಟೇಟಸ್ ಪರಿಶೀಲಿಸಬಹುದು. ರೈತರು ಈ ಹಣವನ್ನು ಸರಿಯಾಗಿ ಉಪಯೋಗಿಸಬೇಕು. ಮತ್ತೆ ಬರುವ ಬಿತ್ತನೆ ಹಂಗಾಮಿನಲ್ಲಿ ಬೀಜ, ರಸಗೊಬ್ಬರ ಹಾಗೂ ನೀರಾವರಿ ಸಿದ್ಧತೆಗಾಗಿ ಬಳಸಿ. ಸರ್ಕಾರದಿಂದ ಬರುವ ಯೋಜನೆಗಳು, ಬೆಳೆ ವಿಮೆ ಹಾಗೂ ಪಿಎಂ ಕಿಸಾನ್ ಯೋಜನೆಗಳಿಗೂ ನೋಂದಣಿ ಮಾಡಿಸಿಕೊಳ್ಳಿ. ಹೆಚ್ಚು ಮಾಹಿತಿ ಮತ್ತು ಸರ್ಕಾರದ ನ್ಯೂಸ್ಗಳಿಗಾಗಿ Infohub360° Kannada YouTube ಚಾನೆಲ್ನು ಮುಂದುವರಿಸಿ ನೋಡಿ. ಸ್ನೇಹಿತರೆ, ನೀವು ರೈತರ ಹಿತದೃಷ್ಟಿಯಿಂದ ಸರ್ಕಾರ ಕೈಗೊಂಡ ಈ ನಿರ್ಧಾರದಿಂದ ಸಂತೋಷಪಟ್ಟಿರಾ ಎಂದು ನಾವು ನಂಬಿದ್ದೇವೆ. ಈ ಸುದ್ದಿ ನಿಮಗೆ ಉಪಯುಕ್ತ ಅನ್ನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Infohub360° Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಕ್ರಿಯೆ ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಜಿಲ್ಲೆಯಲ್ಲಿ ಹಣ ಬಂದಿದೆಯಾ ಎಂಬುದನ್ನು ಕಾಮೆಂಟ್ನಲ್ಲಿ ಬರೆದು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸರ್ಕಾರಿ ಯೋಜನೆ ಮತ್ತು ರೈತರಿಗಿರುವ ಹೊಸ ಪ್ರಯೋಜನಗಳ ಮಾಹಿತಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ Karnataka.